ಇವತ್ತು ನಾನು ಇರುವೆ ಮತ್ತು ಪಾರಿವಾಳದ ಕಥೆಯೊಂದಿಗೆ ಬಂದಿದ್ದೇನೆ. ಒಂದು ಬಿಸಿಲಿನ ದಿನ ಇರುವೆಯೊಂದು ನೀರನ್ನು ಹುಡುಕುತ್ತಾ ಹೋಗುತ್ತಿತ್ತು. ಮುಂದೆ ಸಾಗುತ್ತಾ ಅದು ನೀರಿನ ಕೊಳದತ್ತ ಬರುವುದು. ನೀರನ್ನು ತಲುಪಲು ಅದು ಒಂದು ಹುಲ್ಲಿನ ಮೇಲೆ ಹತ್ತಬೇಕಾಗಿತ್ತು. ಹತ್ತುವಾಗ ಜಾರಿ ಅದು ನೀರಿನಲ್ಲಿ ಬಿದ್ದು ಒದ್ದಾಡುತ್ತಿರುತ್ತದೆ. ಅಲ್ಲೇ ಮರದ ಮೇಲಿದ್ದ ಒಂದು ಪಾರಿವಾಳ ಅದನ್ನು ನೋಡಿ ಕೂಡಲೇ ಎಲೆಯೊಂದಿಗೆ ಅಲ್ಲಿಗೆ ಹಾರಿ ಎಲೆಯನ್ನು ಇರುವೆಯ ಹತ್ತಿರ ನೀರಿನಲ್ಲಿ ಹಾಕುತ್ತದೆ. ಇರುವೆಯು ಎಲೆಯ ಮೇಲೇರಿ ನಿಧಾನವಾಗಿ ದಡವನ್ನು ತಲುಪುತ್ತದೆ. ಅದೇ ಸಮಯದಲ್ಲಿ ಪಾರಿವಾಳವನ್ನು ಕಂಡ ಬೇಟೆಗಾರ ಅದರ ಮೇಲೆ ಬಲೆಯನ್ನು ಬೀಸಲು ಹೊರಟಿದ್ದನ್ನು ಕಂಡ ಇರುವೆ ಬೇಗನೆ ಅವನ ಕಾಲನ್ನು ಚೆನ್ನಾಗಿ ಕಚ್ಚುತ್ತದೆ. ಬೇಟೆಗಾರ ಕಡಿತದ ನೋವು ತಡೆಯಲಾರದೆ ಬಲೆಯನ್ನು ನೆಲದ ಮೇಲೆ ಹಾಕುತ್ತಾನೆ. ಇದರಿಂದ ನಾವು ತಿಳಿಯುವುದು ಏನು ಹೇಳಿ? ಉಪಕಾರ ಮಾಡಿದವರು ಯಾವಾಗಲೂ ಪ್ರತ್ಯುಪಕಾರಕ್ಕೆ ಅರ್ಹರಾಗುತ್ತಾರೆ. ಹೇಗಿತ್ತು ಇಂದಿನ ಕಥೆ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ನನ್ನ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ.